ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಮೆನೆಪ್ಟ ತನ್ನ ಹೆಂಡತಿ ಮತ್ತು ಮಗನ ಜೊತೆಗೆ ಜಾತ್ರೆನಲ್ಲಿ ಮುಂದಕ್ಕೆ ನಡೀತಾ ಇರ್ತಾನೆ. ಅಲ್ಲಿದ್ದಂತಹ ಚಿಲ್ಲರೆ ದೇವಸೇವಕನ ಒಂದು ಕರೆಗೆ ಅವನು ಹೋಗ್ಬಿಡೋದಿಲ್ಲ. ಅಲ್ಲಿಂದ ಮುಂದಕ್ಕೆ ದೇವತಾ ವಿಗ್ರಹಗಳನ್ನು ಕೊಂಡ್ಕೊಳ್ಳೋಣ ಅಂದ್ಬಿಟ್ಟು ಮುಂದಕ್ಕೆ ಹೊರಡ್ತಾರೆ. ಅಷ್ಟೊತ್ತಿಗೆ ಆಕಾಶದಲ್ಲಿ ಒಂದು ಸ್ವಲ್ಪನೂ ಮೋಡ ಇಲ್ಲದೆ ಶುಭ್ರವಾಗಿರುತ್ತೆ ಆಕಾಶ. ಸೂರ್ಯ ಉರಿತಾ ಇರ್ತಾನೆ. ಅಲ್ಲಿದ್ದ ಜನ ಎಲ್ಲ ಹುಟ್ಟಿದ್ದು ಸೊಂಟದ ಸುತ್ತಲೂ ಒಂದು ನಡುವಸ್ತ್ರವನ್ನು ಮಾತ್ರ, ಮಂಡಿಯಿಂದ ಒಂದು ಗೇಣು ಮೇಲೆ ಅವು ಇರ್ತಿತ್ತು. ಹೆಂಗಸರಿಗೆ ಮಾತ್ರ ಮಂಡಿಗಿಂತ ಸ್ವಲ್ಪ ಕೆಳಗಡೆಗೆ. ಎದೆ ಮೇಲೆ ಒಂದು ಸಣ್ಣ ವಸ್ತ್ರದ ಚೂರಿದ್ದಿದ್ದು ಹೆಣ್ಮಕ್ಳಿಗೆ ಮಾತ್ರ, ಗಂಡಸರದೆಲ್ಲ ಬರೀ ಮೈ. ಎಲ್ಲರದು ಕೂಡ ಸೂರ್ಯನ ತಾಪದಲ್ಲಿ ಹದಗಂಟು ಹದಗೊಂಡು ಎಣ್ಣೆಗಪ್ಪಾಗಿದ್ದಂತಹ ಚರ್ಮ. ಬಿಸಿಲಿನ ಝಳಕ್ಕಿಂತ ಅಂಗಡಿಯ ಆಸರೆ ಹಿತಕರವಾಗಿತ್ತು ಅಂತ ನೆಫಿಸ್ ಅನ್ಕೊಂತಾಳೆ. ಅವಳು ಐಸಿಸ್ ದೇವತಾ ಮೂರ್ತಿಯನ್ನು ಕೊಂಡ್ಕೊಳ್ತಾಳೆ. ಪಿಶಾಚಿಗಳನ್ನು ಓಡಿಸ್ತಕ್ಕಂತಹ ದೇವತೆ ಬೆಸ್ ಅಂತ ಅದನ್ನು ಕೂಡ ಕೊಂಡ್ಕೊಳ್ತಾಳೆ. ಅದಕ್ಕೆ ಸಿಂಹದ ತಲೆ ಇರುತ್ತೆ, ಕುಳ್ಳು ಆಕಾರ ಇರುತ್ತೆ. ಮುಂದೆ ಇನ್ನೊಂದು ಅಂಗಡಿಗೆ ಹೋಗ್ತಾರೆ. ಅಲ್ಲಿ ಒಂದು ಮರದ ಚಿಕ್ಕ ಕರಂಡಕವನ್ನು ಖರೀದಿ ಮಾಡ್ತಾಳೆ. ಅದು ಲೆಬನಾನ್ನಿಂದ ತರಿಸಿದ್ದ ಮರ, ಅದೊಂದು ವಿದೇಶಿ ವಸ್ತು. ಅದನ್ನು ಬಳಸ್ಕೊಂಡು ಐಗುಪ್ತದ ಒಬ್ಬ ಕುಶಲ ಕೆಲಸಗಾರ ಈ ಕರಂಡಕ ಅಥವಾ ಭರಣಿಯನ್ನ ನಿರ್ಮಾಣ ಮಾಡಿರ್ತಾನೆ. ಇನ್ನು ಮೆನಪ್ಟಾಗೆ ಅಂದ್ಬಿಟ್ಟು ಒಂದು ಕಂಚಿನ ಚೂರಿ ಕೊಂಡ್ಕೊಳ್ತಾನೆ. ರಾಮರಿಪ್ಟಾಗೆ ಅಮೃತ ಶಿಲೆಯ ತುಣುಕುಗಳನ್ನು ಕೆತ್ತಿ ಮಾಡಿದ್ದ ಗೋಲಿಗಳನ್ನು ಕೊಂಡ್ಕೊಳ್ತಾನೆ. ನೆಫಿಸ್ಗೆ ಎಲುಬು ಅಥವಾ ಮೂಳೆಯಿಂದ ಮಾಡಿರೋ ಒಂದು ಹೆಣಿಗೆ ಅಥವಾ ಬಾಚಣಿಕೆ ಇದನ್ನು ಕೂಡ ತಗೊಂತಾರೆ. ಅಷ್ಟೊತ್ತಿಗೆ ಅವರು ವಿನಿಮಯಕ್ಕೆ ಅಂತ ತಂದಿದ್ದ ಎಲ್ಲ ಸಾಮಾನುಗಳನ್ನು ಖಾಲಿಯಾಗಿರುತ್ತೆ. ಅಲ್ಲಿಗೆ ಜಾತ್ರೆ ವ್ಯಾಪಾರ ತೃಪ್ತಿಕರವಾಗಿ ಮುಗೀತು ಅಂತ ಅವರು ಅಷ್ಟು ಜನಕ್ಕೂ ಒಂದು ರೀತಿಯ ಸಂತೋಷನೂ ಆಗತ್ತೆ. ಅಷ್ಟೊತ್ತಿಗೆ ಮೆನೆಪ್ಟ ಕಣ್ಣುಗಳಿಗೆ ಅಂಗೈ ಅಡ್ಡ ಮಾಡಿ ಆಕಾಶದ ಕಡೆ ನೋಡ್ತಾನೆ. ರಾ ಅಂದರೆ ಸೂರ್ಯ ನೆತ್ತಿ ಮೇಲೆ ಬರೋಕ್ಕೆ ಇನ್ನೂ ಸ್ವಲ್ಪ ಸಮಯ ಇರುತ್ತೆ. ಅಷ್ಟೊತ್ತಿಗೆ ಒಬ್ಬಳು ಹುಡುಗಿ ಮತ್ತು ಒಂದು ಕರಡಿಯ ಕುಣಿತ ಒಂದು ಕಡೆ ನಡೀತಾ ಇರುತ್ತೆ. ರಾಮರಿಪ್ಟಾಗೆ ಅದನ್ನು ನೋಡಬೇಕು ಅಂತ ಆಸೆ. ತಾಯಿ ತಂದೆ ಇಬ್ಬರ ಕೈಯನ್ನ ಹಿಡ್ಕೊಂಡು ಆ ದಿಕ್ಕಿನ ಕಡೆಗೆ ಅವರಿಬ್ಬರನ್ನು ಹಿಡ್ಕೊಂಡು ಹೋಗ್ತಾನೆ. ಅಲ್ಲಿ ಮಾಟವಾದ ಮೈಕಟ್ಟಿನ ಒಬ್ಬಳು ಸುಂದರಿ ಇರ್ತಾಳೆ. ಅವಳಿಗೆ ಅಗಲವಾದ ಅಲಂಕೃತವಾದ ಸೊಂಟಪಟ್ಟಿ ಇರುತ್ತೆ. ಎದುರಿಗೆ ಅದರಿಂದ ಇಳಿ ಬಿದ್ದಂತಹ ಒಂದು ಪುಟ್ಟದೊಂದು ಲಂಗೋಟಿ ಇರುತ್ತೆ. ಜಡೆ ಹೆಣ್ಕೊಂಡು ನೀಳ ತಲೆಗೂದಲು ಸೊಂಟದವರೆಗೂ ಬರೋ ಹಾಗೆ ಮಾಡ್ಕೊಂಡಿರ್ತಾಳೆ. ಪೈಪರಸ್ ದಂಟಿನಿಂದ ಮಾಡಿದ ಒಂದು ವಾದನವನ್ನ ಒಬ್ಬ ಊದಿ ಸ್ವರವನ್ನು ಹೊರಡಿಸ್ತಿರ್ತಾನೆ. ಇನ್ನೊಬ್ಬ ಗೆಜ್ಜೆ ಕಟ್ಟಿದ ತಮಟೆಯನ್ನ ಅಲ್ಲಾಡಿಸ್ತಿರ್ತಾನೆ. ಮೂರನೇವನು ಎಡಗಡೆ ಕಿವಿ ಹತ್ರ ಎಡಗೈಯನ್ನ ಮುಚ್ಚಿ ಆಲಾಪನೆ ಮಾಡ್ತಾ ಇರ್ತಾನೆ.
ತಮಟೆಯ ಗೆಜ್ಜೆ ಸದ್ದಿಗೆ ಅನುಗುಣವಾಗಿ ಹಿಂದೆ ಮುಂದೆ ಎಡ ಬಲ ಹೆಜ್ಜೆಗಳನ್ನು ಹಿಡ್ಕೊಂಡು ತೋಳುಗಳನ್ನ ಮೇಲಕ್ಕೆತ್ತಿ ಆ ಹುಡುಗಿ ಆಡಿಸ್ತಾ ಇರ್ತಾಳೆ. ಒಮ್ಮೊಮ್ಮೆ ಎದೆ ಕುಣಿಸ್ತಾ ಇರ್ತಾಳೆ, ಒಮ್ಮೊಮ್ಮೆ ಹಿಂಬದಿಯನ್ನು ಕುಣಿಸ್ತಿರ್ತಾಳೆ, ಕಣ್ಣುಗಳನ್ನ ಮೋಹಕವಾಗಿ ಆ ಕಡೆ ಈ ಕಡೆ ಹೊರಳಿಸ್ತಿರ್ತಾಳೆ. ಇನ್ನು ಅವಳ ಜೊತೆ ಇದ್ದ ಕರಡಿ ಕೂಡ ಒಂದೊಂದ್ಸಲ ಹಿಂಗಾಲಗಳ ಮೇಲೆ ನಿಂತ್ಕೊಂತಾ ಇರುತ್ತೆ. ಕೈ ಕೈ ಹಿಡ್ಕೊಂಡು ಅವರಿಬ್ರು ಮಂದಗತಿಯ ನೃತ್ಯವನ್ನ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿ ಮೆನಪ್ಟಾಗೂ ಕೂಡ ಸಂತೋಷ ಆಗುತ್ತೆ. ಎವೆ ಈಕದೆ ಆ ನರ್ತಕಿಯನ್ನು ನೋಡ್ಲಿಕ್ಕೆ ಶುರು ಮಾಡ್ತಾನೆ. ಆಗ ನೆಫಿಸ್ ನೋಡ್ತಾಳೆ ಗಂಡನ ದೃಷ್ಟಿಯನ್ನ, ನಿಧಾನವಾಗಿ ಗಂಟಲು ಸರಿಪಡಿಸ್ಕೊಂತಾಳೆ. ಅಡುಗೆ ಮನೆಯಲ್ಲಿ ಕದೀತಿದ್ದಾಗ ಸಿಕ್ಕಿ ಬಿದ್ದ ಹುಡುಗನ ಹಾಗೆ ಹೆಂಡತಿ ಕೈಯಲ್ಲಿ ಸಿಕ್ಕಿ ಬಿದ್ದ ಒಬ್ಬ ತುಂಟ ಹುಡುಗನ ಹಾಗೆ ಅವನ ಮನಸ್ಸು ಚಡಪಡಿಸುತ್ತೆ. ಇನ್ನು ನೆಫಿಸ್ ತನ್ನ ತಲೆ ಮೇಲಿದ್ದ ಗಂಟನ್ನ ಕೈ ಬೆರಳಿಂದ ಇಟ್ಕೊಂಡಿರ್ತಾಳೆ. ಭುಜದಿಂದ ಇಳಿದ ಅಗಲ ಕಡಿಮೆ ಇದ್ದಂತಹ ಎದೆ ವಸ್ತ್ರ ಅವಳ ಮೈಗೆ ಅಂಟ್ಕೊಂಡಿರುತ್ತೆ. ಅವಳು ಗಂಡನ ದೃಷ್ಟಿಯನ್ನ ಸಂಧಿಸಿ ನಗುತ್ತಾಳೆ. ಜೊತೆಯವ್ರನ್ನೆಲ್ಲರನ್ನೂ ತಾಳೆ ಮರದ ಹತ್ರ ನೆರಳಿಗೆ ಬರಕ್ ಹೇಳಿದ್ಯಾ ಅಲ್ವಾ, ಇಲ್ಲಿ ಯಾಕೆ ನಿಂತಿದ್ಯಾ, ನಡಿ ಹೋಗೋಣ ಅಂತಾಳೆ. ಆಮೇಲೆ ಬಾರೋ ರಾಮೇರಿ ಹೋಗೋಣ ಅಂತಾಳೆ. ಮತ್ತೆ ಗಂಡ ಹೆಂಡತಿ ಮುಂದಕ್ಕೆ ತಮ್ಮ ಹೆಜ್ಜೆಗಳನ್ನ ಇಡ್ತಾ ಹೋಗ್ತಾರೆ. ಒಂದು ನಾಲ್ಕಾರು ಹೆಜ್ಜೆ ಮುಂದೆ ಹೋಗೋಷ್ಟರಲ್ಲಿ ರಸ್ತೆ ಅಂಚಿನಿಂದ ಒಂದು ಧ್ವನಿ ಕೇಳುತ್ತೆ, ನನ್ನನ್ನು ಪ್ರೀತಿಸಿ, ನನ್ನನ್ನು ಪ್ರೀತಿಸಿ ಅಂತ. ಹೀಗೆ ಅಂಗಲಾಚ್ತಾ ಇದ್ದವನು ಒಬ್ಬ ಭಿಕ್ಷುಕ, ಎದ್ದು ನಡಿಲಿಕ್ಕಾಗದೇ ಇದ್ದಂತಹ ಹೆಳವ ಕೂತೇ ಇರ್ತಾನೆ. ನೆಫಿಸ್ ತಲೆ ಮೇಲಿದ್ದದನ್ನ ಕೆಳಗಿಳಿಸ್ತಾಳೆ, ಬುತ್ತಿ ಗಂಟನ್ನ ಸಡ್ಲ ಮಾಡ್ತಾಳೆ, ಒಂದು ತುಣುಕು ಮೀನನ್ನ ಆ ಭಿಕ್ಷುಕನ ಪಾತ್ರೆಗೆ ಹಾಕ್ತಾಳೆ. ತಕ್ಷಣ ಮೂರ್ನಾಲ್ಕು ಕಂಠಗಳಿಂದ ಧ್ವನಿ ಕೇಳಿ ಬರುತ್ತೆ, ನನ್ನನ್ನು ಪ್ರೀತಿಸಿ, ನನ್ನನ್ನು ಪ್ರೀತಿಸಿ ಅಂದ್ಬಿಟ್ಟು. ಚುರುಕು ನಡಿಗೆ ಇದ್ದಂತಹ ನಾಲ್ಕಾರು ಭಿಕ್ಷುಕರು ನೆಫಿಸ್ ನನ್ನನ್ನ ಮುತ್ತುತ್ತಾರೆ. ಏ ನಡೀರಿ ಆಚೆಗೆ ಅಂತ ಮೆನೆಪ್ಟ ತೋಳು ಬೀಸಿದ ತಕ್ಷಣ ಅವರೆಲ್ಲ ಚದುರ್ತಾರೆ. ಆಗ ಮೆನೆಪ್ಟ ಹೇಳ್ತಾನೆ, ಇವರೆಲ್ಲರೂ ಮೈಗಳ್ಳರು, ರಾತ್ರಿ ಕುಡಿದು ಮಲ್ಕೊಂಡವರು ಈಗ ಎದ್ದು ಗುಡ್ಡದಿಂದ ಇಳಿದು ಬರ್ತಿದ್ದಾರೆ ಅಂತ ಕಾಣುತ್ತೆ, ಅವ್ರಿಗೆಲ್ಲ ಏನ್ ಹಾಕ್ತೀಯಾ ಅಂತ ಹೇಳಿದಾಗ ರಾಮರಿಪ್ಟ ಹೇಳ್ತಾನೆ, ಅಮ್ಮ ನಾನು ಒಂದು ಗಂಟು ಹಿಡ್ಕೊಂಡ್ಲೇನಮ್ಮ ಅಂದಾಗ, ಬೇಡ ಮಗು ಅಂತ ನೆಫಿಸ್ ಹೇಳ್ತಾಳೆ. ಅಲ್ಲಿಂದ ಮತ್ತೆ ಹೆಜ್ಜೆ ಮುಂದುವರಿಸ್ತಾರೆ. ಅಲ್ಲಿ ಒಬ್ಬ ತಲೆ ಬೋಳಿಸ್ಕೊಂಡವನೊಬ್ಬ ಕೂತಿರ್ತಾನೆ. ಅವನು ನಾರು ಬೇರುಗಳನ್ನು ಒಂದು ಕಲ್ಲಿನ ಮೇಲೆ ಇಟ್ಟು ಇನ್ನೊಂದು ಕಲ್ಲಿನಿಂದ ಅದನ್ನ ಜಜ್ಜುತ್ತಾ ಇರ್ತಾನೆ. ರೋಗಿ ಹಾಗೆ ಕಾಣುತ್ತಿದ್ದ ಒಬ್ಬ ಸೊರಗಿದ ಶರೀರದವನು ಅವನ ಎದುರಿಗೆ ಕೂತಿರ್ತಾನೆ. ಅಲ್ಲೇ ನಿಂತಿದ್ದ ಒಬ್ಬ ಹುಡುಗ ಕೀರಲ್ ಗಂಟ್ಲಲ್ಲಿ ಅರಚ್ತಾ ಇರ್ತಾನೆ, ನನ್ನ ಯಜಮಾನ್ರು ಎಂಥ ಕಾಯಿಲೆ ಇದ್ರೂ ವಾಸಿ ಮಾಡ್ತಾರೆ, ಇವರು ಅಬ್ಡುವಿನ ಪ್ರಖ್ಯಾತ ಚಿಕಿತ್ಸಾಪಟು, ಅಸಮಾನ ಪವಾಡಗಾರರು, ಉಸಿರಾಟದ ಕಾಯಿಲೆ, ಹೊಟ್ಟೆ ನೋವು, ತಲೆ ಸಿಡಿತ ಎಲ್ಲ ಗುಣ ಮಾಡ್ತಾರೆ, ಕೂದಲು ಉದುರೋದನ್ನ ನಿಲ್ಲಿಸ್ತಾರೆ, ನೆರೆಗೂದಲನ್ನ ಖರೀದಿ ಮಾಡ್ತಾರೆ, ಹೆಂಗಸರ ಕಾಯಿಲೆಗಳಿಗೆ ಅಂತ ಇನ್ನೂ ಏನೋ ಹೇಳ್ತಾ ಇರ್ತಾನೆ. ಆಗ ಆ ಬೋಳು ತಲೆಯ ವೈದ್ಯ ಹೇಳ್ತಾನೆ, ಏ ಕತ್ತೆ, ಆಗಲೇ ಹೇಳಿಲ್ವ ಬಿಡಿಸಿ ಬಿಡಿಸಿ ಅರ್ಚು ಅಂತ, ಏನೆಲ್ಲ ಒಟ್ಟಿಗೆ ಹೇಳ್ತಿದ್ಯಾ ಅಂದಾಗ ಆ ಹುಡುಗ ಸ್ವಲ್ಪ ನಿಧಾನವಾಗಿ ಮತ್ತೆ ಆರಂಭಿಸ್ತಾನೆ. ನನ್ನ ಯಜಮಾನರು ಎಂಥ ಕಾಯಿಲೆ ಇದ್ರು ಅಂತ ಇನ್ನು ಹೇಳ್ತಾ ಇರ್ತಾನೆ. ಆಗ ಕೆಳಗಡೆ ನಿಂತಿದ್ದಂತಹ ತುಂಟ ಹುಡು ಹುಡುಗರ ಗುಂಪು ವಾಸಿ ಮಾಡ್ತಾರೆ ವಾಸಿ ಮಾಡ್ತಾರೆ ಅಂತ ಜೋರಾಗಿ ಕೂಗ್ತಾರೆ. ಆ ಹುಡುಗಂಗೆ ಏನು ಹೇಳಕ್ಕೂ ಗೊತ್ತಾಗದೆ ನಿಲ್ಲಿಸ್ಬಿಡ್ತಾನೆ ಅವನು ಹೇಳೋದನ್ನ. ಅಷ್ಟು ಹೊತ್ತಿಗೆ ಏನಾಗುತ್ತೆ, ಕೈಯಲ್ಲಿ ಚಾಟಿ ಹಿಡ್ಕೊಂಡು ದಪ್ಪ ತುಟಿ ಇದ್ದಂತಹ ಕಪ್ಪು ಮೈನ ಕಟ್ಟಾಳುಗಳ ತಂಡ ಅಲ್ಲಿ ನಿಧಾನಗತಿಯಲ್ಲಿ ಓಡ್ತಾ ಬರ್ತಿರುತ್ತೆ. ಅವರು ಅಬ್ಬರಿಸ್ತಾ ಬರ್ತಾ ಇರ್ತಾರೆ. ಪೆರೋ ಬರ್ತಿದ್ದಾರೆ, ಬದಿಗೆ ಸರೀರಿ, ಜಾಗ ಬಿಡ್ರಿ, ಬದಿಗೆ ಸರೀರಿ ಅಂತ ಅವ್ರು ಹಾಗೆ ಹೇಳ್ಕೊಳ್ತಾನೆ. ಎಡಕ್ಕೂ ಬಲಕ್ಕೂ ಚಾಟಿಗಳನ್ನ ತಿರುಗಿಸ್ತಾ ಇರ್ತಾರೆ. ಮೆನಪ್ಟ ತಕ್ಷಣ ಕತ್ತು ಹೊರಳಿಸಿ ನೋಡ್ತಾನೆ. ಆ ಕರಡಿಯನ್ನ ಎಳ್ಕೊಂಡು ಹೋಗ್ತಿದ್ದಂತಹ ಆ ನರ್ತಕಿಯ ಹಿಂಭಾಗ ಅವನಿಗೆ ಕಾಣುತ್ತೆ. ಆ ಕಡೆನೇ ಇನ್ನೊಮ್ಮೆ ನೋಡೋದಕ್ಕೆ ಅಂತ ಹೋಗ್ತಾನೆ. ಅಷ್ಟರಲ್ಲಿ ಚಾಟಿ ಏಟು ಬಿದ್ದವರು ನಿಧಾನವಾಗಿ ಕುಯ್ಯಿ ಅಂತ ತಮ್ಮ ರೋದನವನ್ನ ಮಾಡೋಕ್ಕೆ ಶುರು ಮಾಡ್ತಾರೆ. ಅಂದ್ರೆ ವಿನಾಕಾರಣವೇ ಅಲ್ಲಿ ಬರ್ತಿದ್ದಂಥವ್ರು ಅಕ್ಕಪಕ್ಕ ಇದ್ದವ್ರಿಗೆ ತಮ್ಮ ಚಾಟಿಯಿಂದ ಹೊಡಿತಾ ಇರ್ತಾರೆ, ಬದಿಗೆ ಸರೀರಿ ಅಂತ ಕೂಗ್ತಾ ಇರ್ತಾರೆ. ಆಗ ಮೆನಪ್ಟನ ಹತ್ತಿರದಲ್ಲೇನೆ ಆ ಚಾಟಿ ಸುಯಿ ಅನ್ನುತ್ತೆ. ತಕ್ಷಣ ಮೆನಪ್ಟ ಎಚ್ಚೆತ್ಕೊಂತಾನೆ, ತನ್ನ ಮಗನನ್ನ ತನ್ನ ಕಡೆಗೆ ಸೆಳ್ಕೊಳ್ತಾನೆ, ಹೆಂಡತಿಯ ರಕ್ಷಣೆಗೋಸ್ಕರ ತೋಳನ್ನು ಕೂಡ ಚಾಚ್ತಾನೆ, ನಡುವನ್ನ ತಕ್ಷಣ ಬಾಗಿಸ್ತಾನೆ. ಇಲ್ಲಾಂದ್ರೆ ಅವನಿಗೂ ಕೂಡ ಚಾಟಿಯ ಸ್ಪರ್ಶ ಆಗ್ಬೇಕಾಗಿರುತ್ತೆ. ಪೆರೋ ಪೆರೋ ಬಂದ್ರಂತೆ ಅಂತ ನೆಫಿಸು ತೊದಲ್ತಾಳೆ. ರಾಮರಿಪ್ಟ ಭಯದಿಂದ ತಂದೆಯ ಮಗ್ಗುಲಿನಿಂದ ಇಣುಕಿ ನೋಡ್ತಾನೆ. ಕರಿ ಭಟರನ್ನ ಹಿಂಬಾಲಿಸ್ಕೊಂಡು ತುತ್ತೂರಿಯವರು ಬರ್ತಾ ಇರ್ತಾರೆ. ಅವರ ಬೆನ್ನ ಹಿಂದೆ ಗದಾಧಾರಿಗಳಾದ ನೂರು ಜನ ಅಂಗರಕ್ಷಕರು ಬರ್ತಾ ಇರ್ತಾರೆ. ಅವ್ರ ಹಿಂದೆ ಐಗುಪ್ತ ರಾಷ್ಟ್ರದ ಅರಸನ ಪೀಠ ಪಲ್ಲಕ್ಕಿ ಬರ್ತಾ ಇರುತ್ತೆ. ಎಡಮಗ್ಗುಲಲ್ಲಿ ಅಂಗರಕ್ಷಕರ ಮುಖ್ಯಸ್ಥ ಇರ್ತಾನೆ. ಬಂಗಾರದ ತಗಡು ಹೊದಿಸಿ ಅಮೂಲ್ಯವಾದ ಹರಳುಗಳನ್ನು ಹೊದಿಸಿದ್ದಂತಹ ಸಿಂಹಾಸನದಂತಹ ದೊಡ್ಡ ಪೀಠ. ಆ ಪೀಠವನ್ನು ಎತ್ತಿ ಹಿಡಿಯೋಕೆ ಅಂತ ಎಡ ಬಲಗಳಲ್ಲಿ ಪೀಠದ ಅಡಿಯಲ್ಲಿ ಹಿಂದಕ್ಕೂ ಮುಂದಕ್ಕೂ ನೀಳವಾಗಿ ಚಾಚಿದ್ದ ಮರದ ಹಿಡಿಗಳಿರುತ್ತೆ. ಆ ಹಿಡಿಗಳಿಗೆ ವರ್ಣಗಳ ಲೇಪನ ಮಾಡಿರ್ತಾರೆ. ಮೇಲ್ಗಡೆ ಬಟ್ಟೆಗಳ ಛಾವಣಿ ಇರುತ್ತೆ. ಆ ಪಲ್ಲಕ್ಕಿಯನ್ನು ಹೊತ್ಕೊಳ್ಳೋಕ್ಕೆ ಮುಂದ್ಗಡೆ ಮೂರು ಜನ, ಹಿಂದ್ಗಡೆ ಮೂರು ಜನ ಬೋಯಿಗಳು ನಿಂತ್ಕೊಂಡಿರ್ತಾರೆ. ಎಡ ಬಲಗಳಲ್ಲಿ ಚಾಮರ ಸೇವೆ ಮಾಡ್ತಾ ಇರ್ತಾರೆ. ಆ ಪೀಠದ ಮೇಲೆ ಅಧಿಕಾರ, ಬಲ, ವೈಭವಗಳು ಎಲ್ಲ ಇರ್ತಕ್ಕಂತಹ ಪೆರೋ ಕೂತಿರ್ತಾನೆ. ಮೆನಪ್ಟಾಗೆ ಇದೆಲ್ಲ ನೋಡಿದಾಗ ಒಂದು ವಿಷಯ ಜ್ಞಾಪಕ ಬರುತ್ತೆ. ಅದೇನು ಅಂದರೆ, ಈ ಪೆರೋನ ಪಲ್ಲಕ್ಕಿಯನ್ನು ಸಾಮಾನ್ಯವಾಗಿ ಹೊರೋರು ಯಾರಾದರೂ ಹನ್ನೆರಡು ಜನ ಪಾಳೆಗಾರರು, ಅಂದರೆ ಸಾಮಾನ್ಯ ಬೋವಿಗಳು ಅಲ್ವೇ ಅಲ್ಲ. ಹಾಗೆ ಪಲ್ಲಕ್ಕಿಯನ್ನು ಹೊರೋ ಅವಕಾಶ ದೊರೆತವರು ಪೆರೋನ ಸವಿ ಸಾನ್ನಿಧ್ಯ ಲಭಿಸಿದವರು ಅದೃಷ್ಟವಂತರು ಅನ್ನೋ ಒಂದು ಲೆಕ್ಕ ಇರುತ್ತೆ. ಪೆರೋನ ಭವ್ಯ ರೂಪವನ್ನು ನೋಡಿದ ಮೇಲೆ ಮೆನೆಪ್ಟಾನ ದೃಷ್ಟಿ ಪಲ್ಲಕ್ಕಿ ಹೊತ್ತವ್ರ ಕಡೆಗೆ ಹೊರಳುತ್ತೆ. ತಲೆಯನ್ನು ಹಾದು ಕತ್ತನ್ನು ಬಳಸಿ ವಕ್ಷಸ್ಥಳದ ಮೇಲೆ ತೂಗಾಡ್ತಿದ್ದಂತಹ ಸೆಣಬಿನ ಸೊಗಸಾದ ನುಣುಪು ವಸ್ತ್ರಗಳನ್ನ ಅವರೆಲ್ಲರೂ ಧರಿಸಿರ್ತಾರೆ. ನಡು ವಸ್ತ್ರ ಕೂಡ ಶ್ರೇಷ್ಠ ಮಟ್ಟದ್ದು. ಅವರು ತಾಳೆ ಮರದ ಮೃದು ತೊಗಟೆಯ ಪಾದರಕ್ಷೆಗಳನ್ನು ಕೂಡ ಹಾಕೊಂಡಿರ್ತಾರೆ. ಅಂದ್ರೆ ಇವರೆಲ್ಲರೂ ಸ್ವತಃ ಪಲ್ಲಕ್ಕಿಯಲ್ಲೇ ಕೂತ್ಕೊಂಡು ದಾಸ ಜನರಿಂದ ಹೊರಿಸ್ಕೊಳ್ಳುವಂತಹ ಶ್ರೀಮಂತ ಜನ. ಆದ್ರೆ ಈಗ ಈ ಪೆರೋನ ಭಾರವನ್ನ ಅದು ಕೂಡ ಈ ಎತ್ತರದ ದಾರಿಲಿ ತಾವು ಹೊತ್ಕೊಂಡು ಈ ಆಡ್ಯರೆಲ್ಲರೂ ತುಸು ದಣದಿರ್ತಾರೆ. ಅವರುಗಳೆಲ್ಲರ ಮೈಯಿಂದಲೂ ಬೆವರು ಇಳಿತಾ ಇರುತ್ತೆ. ಇವರೆಲ್ಲರೂ ನೋಡ್ಲಿಕ್ಕೆ ಒಂದೇ ತರ ಇದಾರಲ್ಲ ಅಂತ ಮೆನೆಪ್ಟಾಗೆ ಅನ್ಸುತ್ತೆ. ಆದ್ರೂ ಕೂಡ ಬಲಗಡೆ ಭಾಗದಲ್ಲಿ ಹಿಂದಿನ ಸಾಲದಲ್ಲಿ ಯಾವುದೋ ಒಬ್ಬ ಪರಿಚಿತ ಮುಖ ಕಾಣಿಸ್ತಲ್ಲ ಅನ್ಕೊಳ್ತಾನೆ. ಇನ್ನೊಮ್ಮೆ ನೋಡಿದಾಗ ಅವನಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇದು ತನ್ನದೇ ನೀರಾನೆ ಪ್ರಾಂತದ ಭೂಮಾಲೀಕನಾದ ನುಟ್ಮೋಸ್ ಅನ್ನೋನು. ಈ ನುಟ್ಮೋಸ್ ಅನ್ನೋನು ನೀರಾನೆ ಪ್ರಾಂತದ ಒಬ್ಬ ಪ್ರಮುಖ ಭೂಮಾಲೀಕ ಆಗಿರ್ತಾನೆ. ಮಹಾದರ್ಪಿಷ್ಟ ಅವನು, ತುಂಬ ದುಷ್ಟ ಅಂತಲೇ ಹೇಳಬಹುದು. ಅವನು ಈಗ ಅದೃಷ್ಟವಂತರ ಶ್ರೇಣಿಗೆ ಸೇರ್ಕೊಂಡ್ಬಿಟ್ಟಿದ್ದಾನಲ್ಲ ಅಂತ ಮೆನಪ್ಟ ಅನ್ಕೊಳ್ತಾನೆ. ತಾನು ಕಂಡಿದ್ದನ್ನ, ಅಂದ್ರೆ ಈ ನುಟ್ಮೋಸ್ ಇರೋದನ್ನ ಹೆಂಡತಿಗೆ ಹೇಳಬೇಕು ಅಂತ ಮೆನೆಪ್ಟ ಅವಳ ಕಡೆಗೆ ತಿರುಗ್ತಾನೆ. ಅಷ್ಟೊತ್ತಿಗೆ ಸರಿಯಾಗಿ ಆ ಮಾರ್ಗದ ಇಕ್ಕೆಲಗಳಲ್ಲಿ ನಿಂತಿದ್ದ ಜನ ಪೆರೋಗೆ ಬಾಗಿ ವಂದಿಸ್ತಾ ಇರ್ತಾರೆ. ನೆಫಿಸ್ ಕೂಡ ಬಗ್ಗಿ ನಮಸ್ಕಾರ ಮಾಡ್ತಾ ಇರ್ತಾಳೆ. ಮೆನೆಪ್ಟ ಇದನ್ನೆಲ್ಲ ನೋಡಿ ತಬ್ಬಿಬ್ಬಾಗ್ತಾನೆ. ಓ, ತಾನು ಈ ಥರ ಮಾಡಿಲ್ವಲ್ಲ ಅನ್ಕೊಂಡು ತಕ್ಷಣ ತಾನು ಕೂಡ ಆ ಪೆರೋಗೆ ನಮಸ್ಕಾರ ಮಾಡ್ತಾನೆ. ಇನ್ನು ಈ ಜನ ಸಮುದಾಯ ಎಲ್ಲ ತನ್ನ ಪಾದಗಳಿಗೆ ಮಣಿಯೋ ಹಾಗೆ ಮಾಡೋ ಅಂತಹ ಭವ್ಯ ರೂಪ ಆ ಪೆರೋನದ್ದಾಗಿರುತ್ತೆ. ಆತ ಮೆಟ್ಟಿದ್ದು ಬಂಗಾರದ ಪಾದರಕ್ಷೆಗಳನ್ನ, ಭುಜಗಳ ಮೇಲೆ ಕಸೂತಿ ಅಂಚಿನ ಶಿರವಸ್ತ್ರ ಇರುತ್ತೆ. ಅದರ ಮೇಲ್ಗಡೆ ಐಗುಪ್ತ ದೇಶದ ಅಥವಾ ಈಜಿಪ್ಟ್ ದೇಶದ ಉತ್ತರ ದಕ್ಷಿಣ ಭಾಗಗಳ ಒಡೆತನವನ್ನು ಸಾರ್ತಕ್ಕಂತಹ ಎತ್ತರವಾದ ಜೋಡಿ ಕಿರೀಟ ಇರುತ್ತೆ. ಅದರ ಮೇಲ್ಗಡೆ ಐಗುಪ್ತದ ಬಿಳಿ ಕಿರೀಟ ಇರುತ್ತೆ. ಅದರಲ್ಲಿ ರಾಜಲಾಂಛನವಾದ ಸರ್ಪ ಇರುತ್ತೆ. ಆ ಕಿರೀಟವನ್ನು ಆವರಿಸಿ ಕೆಂಪು ಕಿರೀಟ ಇರುತ್ತೆ. ಅದು ಕೆಳಗಣ ಐಗುಪ್ತದ್ದು. ಅದರಲ್ಲಿ ಗಿಡುಗನ ಚಿಹ್ನೆ ಇರುತ್ತೆ. ಮೂಲದಲ್ಲಿ ಬಿಳುಪಾಗಿದ್ರೂ ಕೂಡ ಬಿಸಿಲಿನ ಜಳಕ್ಕೆ ಗೋಧಿ ಬಣ್ಣಕ್ಕೆ ಮಾರ್ಪಾಟಾಗಿರುತ್ತೆ ಆ ಪೆರೋನ ಮೈ ಬಣ್ಣ. ಅಂದರೆ ಪ್ರಜೆಗಳ ಕಪ್ಪು ಬಣ್ಣಕ್ಕಿಂತ ಅವನು ಎಷ್ಟೋ ಭಿನ್ನವಾಗಿರ್ತಾನೆ. ನಡು ವಯಸ್ಸು ದಾಟಿರುತ್ತೆ ಅವನಿಗೆ. ನುಣುಪಾದ ಮುಖ, ಕೆನ್ನೆ ಮತ್ತು ತುಟಿಗಳಿಗೆ ಕೆಂಪು ಬಣ್ಣ ಹಚ್ಕೊಂಡಿರ್ತಾನೆ. ಸ್ವಲ್ಪ ಬಾಗದ ಹಾಗಿದ್ದಂತಹ ನೀಳ ಮೂಗಿರುತ್ತೆ. ಕಾಠಿಣ್ಯ ಬೆರೆತಂತಹ ಗಾಂಭೀರ್ಯ ಇರುತ್ತೆ. ನಿರ್ಭಯವಾಗಿ ಬೇರೆಯವ್ರನ್ನ ತಿವಿತಕ್ಕಂತಹ ಕಣ್ಣೋಟ ಇರುತ್ತೆ.
ಕತ್ತಿನಿಂದ ಸ್ವಲ್ಪ ಕೆಳಗಡೆ ಎದೆವರೆಗೂ ಹಾರಗಳ ಕವಚವನ್ನು ಧರಿಸಿರ್ತಾನೆ. ಬಲ ಮತ್ತು ಎಡ ಕೈಗಳು ವಕ್ಷಸ್ಥಳಕ್ಕೆ ಅಡ್ಡವಾಗಿ ಹಿಡ್ಕೊಂಡಿದ್ದಂತಹ ಲಾಂಛನಗಳಿರುತ್ತೆ. ಕಾಳು ಒಡೆಯೋ ಸಾಧನ ಮತ್ತು ಕುರುಬನ ಕೊಂಡಿಕೋಲು, ಸೊಂಟದ ಪಟ್ಟಿಯಿಂದ ಮೊಣಕಾಲ್ವರೆಗೂ ಕಸೂತಿ ಹಾಕಿರೋ ಅಂಗವಸ್ತ್ರ, ಈ ಥರ ತುಂಬ ವೈಭವದಿಂದ ಅವನು ಸಿದ್ಧನಾಗಿರ್ತಾನೆ. ಜನರು ಏನು ಮಾತಾಡದೆ ಮೌನವಾಗಿ ಅವನಿಗೆ ವಂದಿಸ್ತಾ ಇರ್ತಾರೆ. ಈ ಪೆರೋ ಮಾತ್ರ ಗುಡಿಯಲ್ಲಿದ್ದಂತಹ ಮೂರ್ತಿ ಹಾಗೆ ಅಚಲನಾಗಿ ನಿಶ್ಚಲನಾಗಿ ಕೂತಿರ್ತಾನೆ. ಇನ್ನು ಈ ಪಲ್ಲಕ್ಕಿ ಹಿಂದೆ ಮತ್ತೆ ನೂರು ಜನ ಕಾವಲು ಭಟರು, ಬಿಲ್ಲಾಳುಗಳು ಬರ್ತಾ ಇರ್ತಾರೆ. ಬಲ ಮಗ್ಗುಲಲ್ಲಿ ಅವರು ಮುಖ್ಯಸ್ಥ ಇರ್ತಾನೆ. ಅವ್ರ ಹಿಂದೆ ಸಾಮಾನುಗಳನ್ನು ಹೊತ್ಕೊಂಡಂತಹ ಗುಲಾಮರು ಬರ್ತಾ ಇರ್ತಾರೆ. ಆ ಗುಲಾಮರ ಹಿಂದೆ ಶಿಸ್ತೇ ಇಲ್ಲದೆ ಗುಂಪು ಕಟ್ಟಿಕೊಂಡು ಬೇಗ ಬೇಗ ನಡೆಯೋಕ್ಕೆ ಪ್ರಯತ್ನ ಮಾಡ್ತಿದ್ದ ಜನರು ಕೂಡ ಇರ್ತಾರೆ. ಇನ್ನು ಈ ಅರಸನನ್ನು ನೋಡಿ ಸಂಭ್ರಮದ ಕಲರವ ಅಡಗೋಕೆ ಮುಂಚೆನೆ ಮತ್ತೆ ಧ್ವನಿ ಕೇಳತ್ತೆ, ದಾರಿ ಬಿಡಿ, ದಾರಿ ಬಿಡಿ ಅಂತ. ಅಂದ್ರೆ ಈಗ ಇನ್ನೊಬ್ಬನ ಬರ್ತಾ ಇರ್ತಾನೆ, ಅವನು ಸರದಿ ಇವಾಗ. ಅವನು ಮಹಾ ಅರ್ಚಕ, ಅಂದ್ರೆ ಈ ಐಗುಪ್ತ ದೇಶದ ಮಹಾ ಅರ್ಚಕ ಅಂದ್ರೆ ಪುರೋಹಿತ ಅಂತ ಏನ್ ಹೇಳ್ತೀವಿ ಅವನು. ಇವನಿಗೆ ದೇವಸೇವಕ ಅನ್ನೋ ಒಂದು ಬಿರುದು ಇರುತ್ತೆ. ಪೆರೋನಿಗೆ ಪ್ರಧಾನ ದೇವಸೇವಕ ಅಂತ ಬಿರುದು ಇದ್ರೂ ಕೂಡ ಧಾರ್ಮಿಕ ವಿಚಾರಗಳಲ್ಲಿ ಈ ಮಹಾ ಅರ್ಚಕನದನ್ನೇ ಕೊನೆ ಮಾತು, ಅವನ ಮಾತು ಅಲ್ಲಿ ತುಂಬಾ ನಡೀತಾ ಇರುತ್ತೆ. ಇನ್ನು ಬೋಳು ತಲೆಯ ಯುವಕ ದೇವಸೇವಕರು ಈ ಹೇಪಾಟ್ ಅಂದ್ರೆ ಹೇಪಾಟ್ ಅಂದ್ರೆ ಮಹಾ ಅರ್ಚಕ ಅವನು, ಅವನು ಕೂತಿದ್ದ ಪಲ್ಲಕ್ಕಿಯನ್ನು ಹೊತ್ಕೊಂಡು ಬರ್ತಾ ಇರ್ತಾರೆ. ಅವ್ರ ಹಿಂದೆ ಸಾಮಾನು ಸರಂಜಾಮಗಳನ್ನು ಹೊತ್ಕೊಂಡಿದ್ದಂತಹ, ತಲೆ ಬಗ್ಗಿಸಿದ್ದಂತಹ ಗುಲಾಮರುಗಳು ಬರ್ತಾ ಇರ್ತಾರೆ. ಜನಸ್ತೋಮವನ್ನ ಅನುಸರಿಸಿ ಎಲ್ಲರೂ ಮಾಡಿದ ಹಾಗೇನೆ ಈ ಮೆನೆಪ್ಟ ಕೂಡ ಹೇಪಾಟ್ಗೆ ನಮಸ್ಕಾರ ಮಾಡ್ತಾನೆ. ತಕ್ಷಣವೇ ತಲೆ ಎತ್ತಿ ಕುತೂಹಲದಿಂದ ಆ ಮಹಾ ಅರ್ಚಕನನ್ನೇ ಮೆನೆಪ್ಟ ನೋಡ್ತಾನೆ. ನೂರು ವರ್ಷಗಳಿಂದ ಹೆಚ್ಚುತ್ತಾ ಬಂದಿದ್ದ ಈ ದೇವಸೇವಕರ ಪ್ರಾಬಲ್ಯಕ್ಕೆ ಉತ್ತರಾಧಿಕಾರಿಯಾಗಿ ಬಂದಿದ್ದವನು ಈ ಹೇಪಾಟ್ ಅನ್ನೋನು. ಅಂದ್ರೆ ಸುಮಾರು ನೂರಾರು ವರ್ಷಗಳಿಂದ ಜನರಿಗೆ ಈ ಪೆರೋ ಮತ್ತು ಹೇಪಾಟ್ ಅಂದ್ರೆ ರಾಜ ಮತ್ತು ಪುರೋಹಿತ ವರ್ಗದವರು ಸಾಕಷ್ಟು ತೊಂದರೆಗಳನ್ನ ಕೊಟ್ಕೊಂಡೇ ಬರ್ತಾ ಇರ್ತಾರೆ. ದೇಶದಲ್ಲಿ ಇದ್ದ ಎಲ್ಲ ದೇವ ಮಂದಿರಗಳಿಗೆ ಅಂದ್ರೆ ದೇವಸ್ಥಾನಗಳ ಒಡೆತನ ಕೂಡ ಇದೇ ಹೇಪಾಟಂದಾಗಿರುತ್ತೆ. ಮೆಂಫಿಸ್ನ ದೇಗುಲಕ್ಕೂ ಕೂಡ ಅಧೀನ ಮಂದಿರಗಳಿಗೂ ಕೂಡ ತೆರಿಗೆ ವಿನಾಯಿತಿಯ ಬೇಕಾದಷ್ಟು ಆಸ್ತಿ ಇರುತ್ತೆ. ಮೆಂಫಿಸ್ ಅನ್ನೋದು ಈ ಐಗುಪ್ತ ಅಥವಾ ಈಜಿಪ್ಟ್ನ ರಾಜಧಾನಿ. ಅಲ್ಲಿದ್ದ ಎಲ್ಲ ದೇವಸ್ಥಾನಗಳ ಹಣ ಎಲ್ಲನೂ ಇವ್ರ ಕೈ ಕೆಳಗಡೆನೇ ಇರುತ್ತೆ. ಸಹಸ್ರಾರು ಗುಲಾಮ ಚಾಕ್ರರಿರ್ತಾರೆ. ಅಪಾರ ಬೆಲೆ ಬಾಳ್ತಕ್ಕಂತಹ ಕನಕ ಭಂಡಾರ ಇರುತ್ತೆ. ಹಾಗಾಗಿ ಆಳೋ ಪ್ರಭುಗಿಂತ ಅಂದ್ರೆ ಪೆರೋಗಿಂತಲೂ ಈ ಮಹಾ ಅರ್ಚಕನೇ ತುಂಬ ಶ್ರೀಮಂತ ಅನ್ನೋ ಮಾತು ಜನರ ಮಧ್ಯೆ ಸುಳಿದಾಡ್ತಾ ಇರುತ್ತೆ. ಈ ವಿಷಯ ಎಲ್ಲ ಮೆನಪ್ಟಾಗೂ ಕೂಡ ಗೊತ್ತಿರುತ್ತೆ. ಮೆಂಫಿಸ್ನಿಂದ ಬಂದಿದ್ದ ಒಂದು ದೊಡ್ಡ ದೋಣಿಯಲ್ಲಿ ಇದ್ದಂತಹ ಒಬ್ಬ ಹಿರಿ ಅಂಬಿಗ ಇರ್ತಾನೆ. ಅವನು ಹೇಳ್ತಾ ಇರ್ತಾನೆ, ಮಹಾ ಅರ್ಚಕನ ಅನುಮತಿ ಪಡ್ಕೊಂಡೇ ಅರಮನೆಯಲ್ಲಿ ಎಲ್ಲ ಕಾರ್ಯ ನಡೆಯುತ್ತವೆ. ಅಂದರೆ ಈ ಹೇಪಾಟ್ ಅಥವಾ ಪುರೋಹಿತ ಅಥವಾ ಅರ್ಚಕ ಹೇಳದೆ ಅರಮನೆಯಲ್ಲಿ ಯಾವ ಕೆಲಸನೂ ಮುಂದಕ್ಕೆ ಆಗಲ್ಲ, ಮುಂದಕ್ಕೆ ಹೋಗಲ್ಲ ಅಂತ ಕೂಡ ಹೇಳ್ತಾ ಇರ್ತಾರೆ. ಇವನು ತಲೆ ಕೂದಲು ಮಾತ್ರವಲ್ಲದೆ ಎಲ್ಲ ರೋಮವನ್ನು ಬೋಳಿಸ್ಬಿಟ್ಟಿರ್ತಾನೆ. ಮೈ ಮೇಲಾಗಲಿ ತಲೆ ಮೇಲಾಗಲಿ ಎಲ್ಲೂ ಕೂದಲಿರೋದಿಲ್ಲ. ಕೆನ್ನೆ ಮೂಳೆಗಳು ಎದ್ದು ಕಾಣಿಸುವಂತಹ ಮುಖ ಇರುತ್ತೆ ಅವನಿಗೂ. ತುಂಬ ಕಠೋರ ದೃಷ್ಟಿ ಇರುತ್ತೆ. ಪೆರೋನಷ್ಟು ಎತ್ತರ ಇಲ್ದಿದ್ರು ಕೂಡ ಸಾಕಷ್ಟು ಎತ್ತರ ಇರ್ತಾನೆ. ಮೈ ಬಣ್ಣ ಸಾದಾ ಕಪ್ಪಾಗಿರುತ್ತೆ. ಇವನ ಕೈಯಲ್ಲಿ ಬೆಳ್ಳಿಯ ಒಂದು ಅಧಿಕಾರ ದಂಡ ಇರುತ್ತೆ. ಇವನು ಕಾಲ್ಗೆ ಹಾಕ್ಕೊಂಡಿದ್ದು ಮರದ ಹಾವುಗೆಗಳನ್ನು. ಪೀಠದ ಮೇಲೆ ಕೂತ್ಕೊಂಡಿಲ್ಲ, ಇವನು ನಡೀತಾ ಇದ್ದಾನೇನೋ ಅನ್ನೋ ಒಂದು ಭ್ರಮೆ ಹುಟ್ಟಿಸೋ ಭಂಗಿಲ್ಲ ಅವನು ಕೂತಿರ್ತಾನೆ. ವಯಸ್ಸಲ್ಲಿ ಪೆರೋಗಿಂತ ಚಿಕ್ಕವನು, ಆದರೆ ಮುಖದ ಮೇಲೆ ಮಾತ್ರ ವಯಸ್ಸಾದ ಕಳೆ ಎದ್ದು ಕಾಣ್ತಾ ಇರುತ್ತೆ. ಈ ಎರಡು ಪಲ್ಲಕ್ಕಿಗಳನ್ನು ಹಿಂಬಾಲಿಸ್ಕೊಂಡು ಜನ ಗುಡ್ಡದ ಕಡೆಗೆ ಸಾಗ್ತಾ ಇರ್ತಾರೆ. ಆಗ ಯಾರೋ ಕೂಗಿ ಹೇಳ್ತಾ ಇರ್ತಾರೆ, ಈಗಲೇ ಗುಡ್ಡದ ಕಡೆ ಯಾರು ಹೋಗಬೇಡಿ, ಮಂದಿರದಲ್ಲಿ ಪೆರೋ ವಿಶ್ರಾಂತಿ ತಗೋತಾ ಇರ್ತಾರೆ, ಬಿಸಿಲು ತಗ್ಗಿದ ಮೇಲೇನೆ ಒಸೈರಿಸ್ ಕಡೆ ನಾವು ಯಾತ್ರೆ ಮಾಡಬಹುದು ಅಂತ ಹೇಳ್ತಾ ಇರ್ತಾರೆ. ಆಗ ಮೆನೆಪ್ಟಾ ಮತ್ತು ನೆಫಿಸ್ ಮಗನ ಜೊತೆಗೆ ಮುಂದಕ್ಕೆ ಹೆಜ್ಜೆ ಇಡ್ತಾರೆ. ಇವರಿಗೆ ಬರಿಗಾಲಿನ ನಡಿಗೆ, ಜನರ ಕಾಲು ತುಳಿದಿಂದ ಎದ್ದಿದ್ದಂತಹ ಧೂಳು ಬೆರೆತ ವಾತಾವರಣ ಇರುತ್ತೆ. ತಪ್ಪಲಲ್ಲಿ ತಾಳೆ ಮರದ ಹಲವಾರು ಗುಂಪುಗಳಿರುತ್ತೆ. ಒಂದ್ರ ಕಡೆ ತೋರಿಸಿ ರಾಮರಿಪ್ಟ ಹೇಳ್ತಾನೆ, ಅಗೋ ಅಲ್ಲಿದ್ದಾರೆ, ಇಲ್ಲಿ ಎಲ್ಲರೂ ಅಲ್ಲಿದ್ದಾರೆ ಅಂತ. ಅಂದ್ರೆ ಯಾವುದೋ ಒಂದು ತಾಳೆ ಮರಗಳ ನೆರಳಲ್ಲಿ ಇವನ್ ಜೊತೆ ಬಂದಿದ್ದ ಜನರು ಕೂಡ ನೆರಳಿಗೋಸ್ಕರ ಕೂತ್ಕೊಂಡಿರ್ತಾರೆ. ತುಂಬ ಜನ ಅಲ್ಲಿಗೆ ಸೇರ್ಕೊಂಡಿರ್ತಾರೆ. ಮೆನಪ್ಟನು ಅಲ್ಲಿಗೆ ಹೋಗ್ತಾನೆ. ಆ ನಂತರ ಇನ್ನೂ ಕೆಲವರು ಬರ್ತಾರೆ. ಒಸೈರಿಸ್ ಯಾತ್ರೆಗೆ ಇನ್ನೂ ಸಮಯ ಇದೆ ಅಂತ ಎಲ್ರಿಗೂ ಸಮಾಧಾನ ಆಗುತ್ತೆ. ಅಷ್ಟೊತ್ತಿಗೆ ಎಲ್ಲರೂ ಊಟ ಮಾಡಿ ಸ್ವಲ್ಪ ವಿಶ್ರಾಂತಿ ತಗೋಬಹುದು ಅಂತ ಅನ್ಕೊಳ್ತಾರೆ. ಅಲ್ಲಿವರೆಗೂ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕಡೆಗೆ ಚೆದುರು ಹೋಗಿರ್ತಾರೆ. ಅಂದ್ರೆ ದೋಣಿಲಿ ಬರಬೇಕಾದ್ರೆ ಒಟ್ಟಿಗೆ ಬಂದಿದ್ರು ಕೂಡ ಇಲ್ಲಿ ಜಾತ್ರೆನಲ್ಲಿ ಅಂಗಡಿಗಳಲ್ಲಿ ಆ ಕಡೆ ಈ ಕಡೆ ತಿರುಕೊಂತ ಒಬ್ರಿಗೊಬ್ರು ಬೇರೆ ಬೇರೆ ಆಗಿರ್ತಾರೆ. ಈಗ ಮತ್ತೆ ತಾಳೆ ಮರಗಳ ನೆರಳಿನ ಕಡೆ ಎಲ್ಲರೂ ಸೇರಿದ್ರಿಂದ ಎಲ್ಲರಿಗೂ ಕೂಡ ಏನೋ ಒಂಥರ ಸಮಾಧಾನ, ಸಂತೋಷ ಆಗ್ತಾ ಇರುತ್ತೆ. ತುಂಬ ಕಾಲದ ನಂತರ ಎಲ್ಲರೂ ಸಂಧಿಸಿದ್ರೇನೋ ಅನ್ನೋ ಹಾಗೆ ಒಂದೇ ಸಮನೆ ಮಾತಾಡ್ತಾ ಇರ್ತಾರೆ. ಏ ನೀನೇನು ಕೊಂಡ್ಕೊಂಡೆ, ನೀನೇನು ಕೊಂಡ್ಕೊಂಡೆ ಅಂತ ಎಲ್ಲರೂ ಕೇಳ್ತಾ ಇರ್ತಾರೆ. ಒಬ್ಬ ಹೇಳ್ತಾ ಇರ್ತಾನೆ, ಅಂಗಡಿಕಾರ ನನಗೆ ಮೋಸ ಮಾಡ್ದ, ಅವನಿಗೆ ದೆವ್ವ ಬಡಿಯ ಅಂತ ಹೇಳ್ತಾ ಇರ್ತಾನೆ. ಇನ್ನೊಬ್ಬ, ಹಾರ ಚೆನ್ನಾಗಿದೆ ಅಲ್ವಾ, ಈ ಹಾರ ತಗೊಂಡೆ ನಾನು ಅಂತ ಇನ್ನೊಬ್ಬ ಹೇಳ್ತಾ ಇರ್ತಾನೆ. ಬರ್ಚಿ ತಗೊಂಡ್ರಾ, ಏನು ಕೊಟ್ರಿ ಅಂತ ಒಬ್ಬ ಕೇಳ್ತಾ ಇರ್ತಾನೆ. ಇನ್ನೊಬ್ಬ, ಹೊಟ್ಟೆಗಡ್ಡೆಗೆ ಔಷಧಿ ಕೊಡಿಸ್ತೀನಿ ಅಂತ ನನ್ನ ಗಂಡ ಅಂದ, ಭಯ ಆಯಿತು ಬೇಡ ಅಂತ ಅಂದ್ಬಿಟ್ಟೆ ಅಂತ ಮತ್ತೊಬ್ಬ ಹೇಳ್ತಾ ಇರ್ತಾಳೆ. ಈ ಸುವಾಸನೆ ಎಣ್ಣೆ ತಗೊಂಡ್ಯಾ, ನೋಡು ಎಷ್ಟು ಚೆನ್ನಾಗಿದೆ ಅಂತ ಮತ್ತೊಬ್ಬ ಹೇಳ್ತಿರ್ತಾಳೆ. ನಫೀಸ್ ನೀನೇನು ತಗೊಂಡೆ ಅಂತ ಮತ್ತೊಬ್ಬಳು ಕೇಳ್ತಾಳೆ. ಮೆನಪ್ಟ ಅಣ್ಣ ನೀನು ವ್ಯಾಪಾರ ಮಾಡಿದ್ಯೋ ಇಲ್ವೋ ಅಂತ ಹೇಳ್ತಾ ಇರ್ತಾರೆ. ಹೀಗೆ ಎಲ್ಲರನ್ನು ತಾವು ಏನೇನು ಕೊಂಡ್ಕೊಂಡ್ರು, ಏನೇನು ಕಳ್ಕೊಂಡ್ರು ಇದನ್ನೆಲ್ಲ ಮಾತಾಡ್ತಾ ಇರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.